कल बोल रहा किशन रेड्डी, अरे क्या बोल के बोल रहा तू? Congress వాళ్ళకు శరం ఉందా? ధర్నాలు చేస్తున్నాను. అరే నపుంసక్.
ಸ್ನೇಹಿತರೆ, ಕೆಲವೊಮ್ಮೆ ರಾಜಕೀಯ ನಾಯಕರು ಮಾತನಾಡುವಂತಹ ಭರದಲ್ಲಿ ಅಥವಾ ವಿರೋಧ ಪಕ್ಷವನ್ನು ಟೀಕಿಸುವಂತಹ ಭರದಲ್ಲಿ ಏನು ಮಾತಾಡ್ತಾರೆ, ಏನು ಬಿಡ್ತಾರೆ ಅನ್ನುವಂಥದ್ದು ಅವರಿಗೇ ಗೊತ್ತಿರಲ್ಲ ಅಂತ ಅನ್ಸುತ್ತೆ. ಇದೀಗ ಕೇಂದ್ರ ಸಚಿವ ಕಿಶನ್ ರೆಡ್ಡಿಯ ವಿರುದ್ಧ ಅಶ್ಲೀಲ ಹಾಗೆ ನಿಂದನಾತ್ಮಕ ಪದವನ್ನ Congress ನ ನಾಯಕರೊಬ್ಬರು ಬಳಸಿದ್ದು, ಇದಕ್ಕೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು BJP ಒತ್ತಾಯಿಸ್ತಾ ಇದೆ. ಹೌದು, ಕೇಂದ್ರ ಸಚಿವ ಜಿ ಕಿಶನ್ ರೆಡ್ಡಿಯ ವಿರುದ್ಧ ಹಿರಿಯ Congress ನಾಯಕ ಹಾಗೆ ಮಾಜಿ ಸಂಸದ Anjan kumar Yadav ಅವರು ಅಶ್ಲೀಲ ನಿಂದನಾತ್ಮಕ ಪದವನ್ನು ಪ್ರಯೋಗ ಮಾಡಿದ ನಂತರದಲ್ಲಿ ತೆಲಂಗಾಣ ಪ್ರದೇಶ Congress ಸಮಿತಿ TPCC Hydrabad ನ ಜಾರಿ ನಿರ್ದೇಶನಾಲಯ ED ಕಚೇರಿಯ ಹೊರಗೆ ಪ್ರತಿಭಟನೆಯನ್ನು ನಡೆಸಿದ್ದು, ಇದೊಂದು ರೀತಿಯಲ್ಲಿ ಇದೀಗ ವಿವಾದಕ್ಕೆ ತಿರುಗಿದೆ. ಇನ್ನು ಪ್ರತಿಭಟನೆಯ ವೇಳೆ ಹಾಲಿ ಸಂಸದ ಅನಿಲ್ ಕುಮಾರ್ ಯಾದವ್ ಅವರ ತಂದೆ Anjan kumar Yadav ಈ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ವೈರಲ್ ಆಗಿದ್ದು, ಯಾದವ್ ನೀನು ಏನ್ ಹೇಳಿದ್ದೀಯಾ, Congress ಗೆ ಯಾವುದೇ ನಾಚಿಕೆ ಇಲ್ಲ, ಧರಣಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೀಯಾ ಅಂತ ಹೇಳಿ ಪ್ರಶ್ನಿಸಿದ್ರು. ಇನ್ನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿಯ ವಿರುದ್ಧ ED ಚಾರ್ಜ್ ಶೀಟ್ ವಿರೋಧಿಸಿ Congress ರಾಷ್ಟ್ರವ್ಯಾಪಿ ಕರೆಯನ್ನು ನೀಡಿದ ಧರಣಿಯಲ್ಲಿ ತೆಲಂಗಾಣ ಸರ್ಕಾರದ ಹಲವಾರು ಹಿರಿಯ ನಾಯಕರು ಭಾಗವಹಿಸಿದ್ರು. ಇನ್ನು ಘಟನೆಯ ನಂತರ BJP Anjan kumar Yadav ವಿರುದ್ಧ ಸೈಫಾಬಾದ್ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಲಾಗಿದೆ. ಇನ್ನು ಅಂಜನ್ ಕುಮಾರ್ ಹೇಳಿಕೆ ಅತ್ಯಂತ ಅವಹೇಳನಕಾರಿಯಾಗಿದ್ದು, ಇದೊಂದು ರೀತಿಯಲ್ಲಿ ಸಭ್ಯಸ್ಥರ ಹೇಳಿಕೆ ಅಲ್ಲ ಅಂತ ಹೇಳಿ ಇದೀಗ ಹೇಳಲಾಗ್ತಾ ಇದೆ.
कल बोल रहा किशन रेड्डी, अरे क्या बोल के बोल रहा तू? Congress వాళ్ళకు శరం ఉందా? ధర్నాలు చేస్తున్నాను. अरे नपुंसक, Congress ही में है बोल के तो आजादी लाए, देश के लिए कुर्बानियां किए, देश की अखंडता के लिए काम करे। हमारा प्रिय नेता राहुल गांधी कन्याकुमारी से कश्मीर तक 4000 किलोमीटर पानी धूप आए तो भी फिर पाद यात्रा करे। देश के गरीबों का चिंता सुन के आज जिसका जितना आबादी उसका उतना हिस्सेदारी। कौन बोला ये बात? तस्वीर की तकदीर को बदलने वाले को चित्रकार कहते हैं। Congress के कार्यकर्ता उनको जान डालने वाले को ये सोनिया गांधी जी कहते हैं। समुंदर के जहाजों को डुबा दे जैसे तूफान कहते हैं, तूफानों से टकराने वाले को Congress कहते हैं। Thank you. भाइयों, ऐसा ये Congress वाले कभी डरने वाले, पीछे हटने वाले नहीं। आज आप इस ऊपर हर पत्थर चमकदार नहीं होता, हर फूल खुशबूदार नहीं होता।